ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ರಥಸಪ್ತಮಿಯನ್ನು ಭಾರತದಲ್ಲಿ ಎಲ್ಲರೂ ಕೂಡ ಆಚರಣೆಯನ್ನು ಮಾಡುತ್ತಾರೆ. ಈ ರಥಸಪ್ತಮಿಯನ್ನು ಮಾಘ ಸಪ್ತಮಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಹಾಗೆಯೇ ಮಾಘ ಜಯಂತಿ, ಸೂರ್ಯ ಜಯಂತಿ ಅಂತಲೂ ಕೂಡ ಕರೆಯುತ್ತಾರೆ. ಇನ್ನು ಸಪ್ತಮಿ ದಿನವು ನಾವು ಸೂರ್ಯ ದೇವನನ್ನು ವಿಶೇಷವಾಗಿ ಪೂಜಿಸುವುದರಿಂದ ದೀರ್ಘಾಯುಷ್ಯ ಹಾಗೆಯೇ ಆರೋಗ್ಯ ಭಾಗ್ಯ ಹೆಚ್ಚಾಗುತ್ತದೆ ಅಂತ ಕೂಡ ಹೇಳಲಾಗುತ್ತದೆ. ಇನ್ನು ಈ ಬಾರಿ 2025ರಲ್ಲಿ ರಥಸಪ್ತಮಿಯು ಯಾವಾಗ ಬಂದಿದೆ ಅನ್ನುವುದಾದರೆ, ರಥಸಪ್ತಮಿಯ ತಿಥಿಯು ಪ್ರಾರಂಭವಾಗುವುದು ಫೆಬ್ರವರಿ 4ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 2:07ಕ್ಕೆ ಪ್ರಾರಂಭವಾಗಿ ಬುಧವಾರ ಫೆಬ್ರವರಿ 5ರಂದು ಬೆಳಗ್ಗೆ 12 ಗಂಟೆಗೆ ಮುಕ್ತಾಯಗೊಳ್ಳಲಿದೆ. ಸೂರ್ಯ ಉದಯದ ತಿಥಿಯನ್ನು ನಾವು ಗಣನೆಗೆ ತೆಗೆದುಕೊಂಡರೆ ಫೆಬ್ರವರಿ 4ನೇ ತಾರೀಕು ಮಂಗಳವಾರದಂದು ನಾವು rathasapthami ಹಬ್ಬವನ್ನು ಮಾಡಬೇಕು. ಇದು ಸೂರ್ಯನ ಹಬ್ಬ ಆಗಿರುವುದರಿಂದ ಸೂರ್ಯ ಉದಯದ ತಿಥಿ ಹಾಗೂ ಆ ದಿನ ಇರಲೇಬೇಕು. ಹಾಗಾಗಿ ಫೆಬ್ರವರಿ 4 ಮಂಗಳವಾರದಂದು ರಥಸಪ್ತಮಿಯನ್ನು ಆಚರಣೆ ಮಾಡಬೇಕು. ಇನ್ನು rathasapthami ಹಬ್ಬದ ದಿನ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಹಾಗೆಯೇ ವಿಶೇಷವಾಗಿ ಎಕ್ಕದ ಎಲೆಯ ಸ್ನಾನವನ್ನು ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. rathasapthami ಹಿಂದಿನ ದಿನವೇ 7 ಎಕ್ಕದ ಎಲೆಗಳನ್ನು ತಂದು ಇಟ್ಕೊಂಡಿರಿ. ಹಾಗೆಯೇ ಎಕ್ಕದ ಎಲೆಗಳ ಜೊತೆಗೇನೆ ಬೋರೆ ಗಿಡದ ಎಲೆಗಳನ್ನು ಅಂತ ಸಿಗುತ್ತೆ, ಅದು ಸಿಕ್ಕಿದರೆ ಕೂಡ 7 ಬೋರೆ ಗಿಡದ ಎಲೆಗಳನ್ನು ತಂದು ಇಟ್ಕೊಂಡಿರಿ. ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದೇಳಿ, ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಎದ್ದೇಳಿ 7 ಎಕ್ಕದ ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನವನ್ನು ಮಾಡಬೇಕು. ಮೊದಲಿಗೆ 7 ಎಕ್ಕದ ಎಲೆಗಳ ಜೊತೆಗೆ ಬೋರೆ ಎಲೆಗಳನ್ನು ತಂದಿದ್ರೆ ಅದನ್ನು ಕೂಡ ತಲೆಯ ಮೇಲೆ ಇಟ್ಕೊಂಡು ಸ್ನಾನವನ್ನು ಮಾಡಬೇಕು. ತಲೆಯ ಮೇಲೆ ಒಂದು ಎಕ್ಕದ ಎಲೆ, ಬಲಭುಜದ ಮೇಲೆ ಒಂದು ಎಕ್ಕದ ಎಲೆ, ಎಡಭುಜದ ಮೇಲೆ ಒಂದು ಎಕ್ಕದ ಎಲೆ, ಮತ್ತು ಮಂಡಿಯ ಮೇಲೆ, ಬಲಮಂಡಿಯ ಮೇಲೆ ಒಂದು ಎಕ್ಕದ ಎಲೆ, ಎಡ ಮಂಡಿಯ ಮೇಲೆ ಒಂದು ಎಕ್ಕದ ಎಲೆ, ಹಾಗೆಯೇ ಬಲಪಾದದ ಮೇಲೆ ಒಂದು ಎಕ್ಕದ ಎಲೆ, ಎಡಪಾದದ ಮೇಲೆ ಒಂದು ಎಕ್ಕದ ಎಲೆ, ಈ ರೀತಿಯಾಗಿ 7 ಎಕ್ಕದ ಎಲೆಗಳನ್ನು ಹಾಗೆಯೇ 7 ಬೋರೆ ಎಲೆಗಳನ್ನು ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಇಟ್ಟುಕೊಂಡು ನಾವು ಸ್ನಾನವನ್ನು ಮಾಡಬೇಕು. ಈ ರೀತಿಯಾಗಿ ಎಕ್ಕದ ಎಲೆಯ ಸ್ನಾನವನ್ನು rathasapthami ದಿನ ಮಾಡುವುದರಿಂದ ಕೀಲು ನೋವು ಆಗಿರ್ಬೋದು, ಹಲ್ಲು ನೋವು, ಹೊಟ್ಟೆ ನೋವು ಈ ರೀತಿಯಾದ ಪರಿಹಾರ ಸಿಗುತ್ತದೆ.
ಜೊತೆಗೆ ಆರೋಗ್ಯ ಭಾಗ್ಯ ಕೂಡ ಹೆಚ್ಚಾಗುತ್ತದೆ. ಈ ಎಕ್ಕದ ಎಲೆಯಲ್ಲಿ ಔಷಧಿಯ ಅಂಶಗಳು ಇರುತ್ತದೆ. ಈ ಎಕ್ಕದ ಎಲೆಯ ಸ್ನಾನವನ್ನು ನಾವು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಿರಬೇಕು. ಅಂದರೆ ಒಂದು 5:30 ಒಳಗಡೆ ನಾವು ಸ್ನಾನವನ್ನು ಮಾಡಿರಬೇಕು. ಈ ರೀತಿಯಾಗಿ ಎಕ್ಕದ ಎಲೆಯ ಸ್ನಾನವನ್ನು ಮಾಡುವುದರಿಂದ ಆರೋಗ್ಯ ಭಾಗ್ಯ ಖಂಡಿತವಾಗಿಯೂ ಕೂಡ ಹೆಚ್ಚಾಗುತ್ತದೆ. ಸ್ನಾನವನ್ನು ಮಾಡಿದ ನಂತರ ಸೂರ್ಯ ಉದಯ ಆದ ನಂತರ ಸೂರ್ಯ ದೇವರಿಗೆ ಅರ್ಘ್ಯವನ್ನು ನೀಡಬೇಕು. ಒಂದು ತಾಮ್ರದ ಚೊಂಬಿನಲ್ಲಿ ಶುದ್ಧವಾದ ನೀರನ್ನು ಹಾಕಿ ಅಕ್ಷತೆ, ಅರಿಶಿನ, ಕುಂಕುಮ, ಕೆಂಪು ಹೂವು ಇದನ್ನೆಲ್ಲ ಒಂದು ತಾಮ್ರದ ಚೊಂಬಿನಲ್ಲಿ ಹಾಕಿ ಸೂರ್ಯದೇವನಿಗೆ ಸೂರ್ಯ ಉದಯ ಆದ ನಂತರ ಸೂರ್ಯ ದೇವನಿಗೆ ಅರ್ಘ್ಯವನ್ನು ನೀಡಬೇಕು. ನಂತರ ಸೂರ್ಯ ದೇವನಿಗೆ ನಮಸ್ಕಾರವನ್ನು ಹಾಕಿ ನಂತರ ಮನೆಯಲ್ಲಿ ನೀವು ಸೂರ್ಯನ ವಿಗ್ರಹ ಇದ್ದರೆ ಅದಕ್ಕೆ ಪೂಜೆಯನ್ನು ಮಾಡಿ, ಫೋಟೋ ಇದ್ದರೂ ಕೂಡ ಪೂಜೆಯನ್ನು ಮಾಡಬಹುದು. ಒಂದು ಮಣೆಯ ಮೇಲೆ ಸೂರ್ಯನ ರಂಗೋಲಿಯನ್ನು ಹಾಕಿ ಕೂಡ ಪೂಜೆಯನ್ನು ಮಾಡಬಹುದು. ನಿಮಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಮಾಡಿ ನೈವೇದ್ಯವನ್ನು ಅರ್ಪಿಸಿ ದೀಪವನ್ನು ಹಚ್ಚಿ ಧೂಪ ಮಾಡಿ ಪೂಜೆಯನ್ನು ಮಾಡಬೇಕು. ಗೋಧಿ ಪಾಯಸವನ್ನು ನೈವೇದ್ಯವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಗೋಧಿ ಪಾಯಸವನ್ನು ನೈವೇದ್ಯವಾಗಿ ಮಾಡಿ ಇಟ್ಟು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ ಮುಗಿಸಿ ನಂತರ ಸೂರ್ಯನ ದ್ವಾದಶ ನಾಮಸ್ಮರಣೆಯನ್ನು ಮಾಡಬೇಕು. ಸೂರ್ಯನ ದ್ವಾದಶ ನಾಮಸ್ಮರಣೆಯನ್ನು ನಾವು rathasapthami ದಿನ ಮಾಡುವುದರಿಂದ ಸರ್ವ ರೋಗಗಳು ನಿವಾರಣೆಯಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, rathasapthami ದಿನ ಯಾವ ಥರ ಮಾಡಬೇಕು, ಏನೆಲ್ಲ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. Thank you for watching. Bye friends.